ಈ ಮುಳುಗಡೆ ಜಾಗಕ್ಕೆ ಬಂದಾಗ ನನಗೊಂದು ಅಚ್ಚರಿ ಮೂಡಿಸಿರೋ ಮೂಡಿಸಿರೋವಂಥದ್ದಂದರೆ ಗೋಡಂಬಿ ಮರ. ಈ ಕಡೆ ಭಾಗದಲ್ಲಿ ಗೇರು ಮರ ಅಂತಾರೆ. ಒಂದು ಬೃಹದಾಕಾರದ ಮರನೇ ಇದು. ತುಂಬ ವರ್ಷಗಳಿಂದ ಇರೋದಿಲ್ಲ, ಇವರೇನು ನಟ್ಟಿರೋದಲ್ಲ, ಬೀಜ ಒತ್ತಿ ಇಲ್ಲೇ ಬೆಳ್ಕೊಂಡಿರೋದು. ತುಂಬ ವಿಸ್ತಾರವಾಗಿದೆ. ಬಟ್ ಈ ಮರದಲ್ಲಿ, ಈ ಮರದ ಮಾಲೀಕರೇನಿದ್ದಾರೆ ಇವಾಗ, ಅವ್ರು ಹೇಳಿರೋದು ಅವ್ರು ಹೇಳಿರೋ ಪ್ರಕಾರ ಇದು ಒಂದೇ ಒಂದು ಗೋಡಂಬಿ ಗಿಡದಿಂದ, ಮರದಿಂದ ಇವರಿಗೆ ವರ್ಷಕ್ಕೆ ಎಪ್ಪತ್ತರಿಂದ ಎಂಬತ್ತು ಕೆ ಜಿ ಗೋಡಂಬಿ ಸಿಗತ್ತಂತೆ. ಹ್ಞೂ ಬೀಜ ಬಿಡಿಸಿರೋದಲ್ಲ, ಡ್ರೈ ಮಾಡಿರೋದು, ಸಿಪ್ಪೆ ಸುಲಿಯೋದಕ್ಕೂ ಮೊದಲು ಡ್ರೈ ಎಪ್ಪತ್ತರಿಂದ ಎಂಬತ್ತು ಕೆ ಜಿ. ನಾನು ಈ ಥರದೊಂದು ವಿಷಯ ಕೇಳಿದ್ದೆ ಫಸ್ಟು, ಎಲ್ಲೂ ನೋಡಿಲ್ಲ, ಎಲ್ಲೂ ಕೇಳಿಲ್ಲ. ಒಂದೇ ಮರ ಸ್ವಲ್ಪ ವಿಸ್ತಾರವಾಗಿ ಹರಡ್ಕೊಂಡಿದೆ. ಏಯ್ಟಿ ಕೆ ಜಿ ಅಂದರೆ ಏನು ಕಡಿಮೆ ಅಲ್ಲ ಗುರು. ಹ್ಞೂ ಇವತ್ತಿನ ಒಂದು ಗೋಡಂಬಿ ರೇಟ್ ಮಾರ್ಕೆಟಲ್ಲಿ ಒನ್ ಫಿಫ್ಟಿ ರುಪೀಸ್ ಆದರೂ ಒಂದು ಹನ್ನೆರಡು ಸಾವಿರ ರೂಪಾಯಿ ವರ್ಷಕ್ಕೆ ಒಂದೇ ಮರ ಆದಾಯ ಕೊಡ್ತಾ ಇದೆ. ವಿಶೇಷ ಅಲ್ವಾ ಇದು?